Mahanati show super ಆಗಿ ಮೂಡಿ ಬಂತು. ನಿನ್ನೆ ತಾನೇ ಗ್ರ್ಯಾಂಡ್ ಫಿನಲ್ ಆಯ್ತು. ನಿನ್ನೆ ಭಾನುವಾರ ಸೂಪರ್ ಆಗಿ ಒಂದು ಕಾರ್ಯಕ್ರಮ ಕೂಡ ಬಂತು. ಇದರಲ್ಲಿ ಫೈನಲ್ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಗಗನ, ಪ್ರಿಯಾಂಕಾ, ಶ್ವೇತಾ, ಆರಾಧನಾ ಮತ್ತೆ ಧನ್ಯಶ್ರೀ ಇದ್ರು. ಸೊ ಇಷ್ಟರಲ್ಲಿ ಒಬ್ರು ವಿನ್ ಆದ್ರು. ಸೊ ತುಂಬಾ ಚೆನ್ನಾಗಿ ಪ್ರಿಯಾಂಕಾ ಅವರು ತಮ್ಮ ಒಂದು ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಎಸ್ ಹೌದು, ಪ್ರಿಯಾಂಕಾ ಅವರಿಗೆ ಸಿಕ್ಕಿದ್ದು ಹದಿನೈದು ಲಕ್ಷ ರೂಪಾಯಿ ಮೌಲ್ಯದ ಒಂದು ಚಿನ್ನದ ಕಿರೀಟ. ಸೊ ಅಭಿಮಾನಿಗಳು ಅಂತೂ ಬಹಳಷ್ಟು ಖುಷಿಯಾಗಿದ್ದಾರೆ. ಇನ್ನ ಬಹಳಷ್ಟು ರೀತಿಯಲ್ಲಿ ಎರಡನೇ ಒಂದು ಬಹುಮಾನ ಸಿಕ್ಕಿರುವುದು ಧನ್ಯಶ್ರೀ ಅವರಿಗೆ. ಅವರಿಗೆ ಒಂದು ಅದ್ಭುತ ಟ್ರೋಫಿ ಕೂಡ ಸಿಕ್ಕಿದೆ, ಸ್ವಲ್ಪ ಕ್ಯಾಶ್ ಅಮೌಂಟ್ ಕೂಡ ಸಿಕ್ಕಿದೆ. ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಗಮನ ಸೆಳೆದಿದ್ರು. ಇದರಲ್ಲಿ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದ್ದು ಚಿತ್ರದುರ್ಗದ ಗಗನ ಅವರು, ನಾಲ್ಕನೇ ಸ್ಥಾನ ಪಡೆದಿದ್ದು ಆರಾಧನಾ ಭಟ್, ಐದನೇ ಸ್ಥಾನ ಶ್ವೇತಾ ಅವರಿಗೆ ಸಿಕ್ಕಿದೆ. ಸೊ ಎಲ್ಲರಿಗೂ ಕೂಡ ತಲಾ ಒಂದು ಲಕ್ಷ ಬಹುಮಾನ ಸಿಕ್ಕಿದೆ. ಮೈಸೂರು ಮೂಲದ ಪ್ರಿಯಾಂಕಾ ಅವರು ಇದರಲ್ಲಿ ವಿಜಯಶಾಲಿಯಾಗಿದ್ದಾರೆ. ಮೊದಲಿನಿಂದಲೂ ಕೂಡ ಎಲ್ಲರೂ ಕೂಡ ಅಂತ ಇದ್ರು ಪ್ರಿಯಾಂಕಾ ಅವರು ಗೆಲ್ತಾರೆ ಅಥವಾ ಗಗನ ಗೆಲ್ತಾರೆ ಅಂತ. ಅದೇ ರೀತಿ ಪ್ರಿಯಾಂಕಾ ಅವರು ಗೆದ್ದಿರುವುದು ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ತರೀಕೆರೆ ಮೂಲದ ಧನ್ಯಶ್ರೀ ಅವರು ಸೆಕೆಂಡ್ ಪ್ಲೇಸ್ ಅನ್ನ ಪಡೆದುಕೊಂಡಿದ್ದಾರೆ. ನಿಮ್ಗೂ ಕೂಡ ಇಷ್ಟವಾಯ್ತಾ? ನೀವು ಕೂಡ ನೋಡ್ತಾ ಇದ್ರ ಅದ್ಭುತವಾದಂತಹ ಕಾರ್ಯಕ್ರಮ ಈ ಒಂದು ಮಹಾನಟಿ ಒಂದು ಸೀಸನ್, ಮೊದಲ ಒಂದು ಸೀಸನ್ ಅಂತ ಹೇಳ್ಬೋದು. ತುಂಬಾನೇ ಹಿಟ್ ಆಗಿದೆ. ಮುಂದಿನ ವರ್ಷ ಇನ್ನೊಂದು ಸೀಸನ್ ಖಂಡಿತವಾಗಿಯೂ ಕೂಡ ಮಾಡ್ತಾರೆ. ಈಗ ಸದ್ಯಕ್ಕೆ ಮಹಾನಟಿ ಮುಗೀತಲ್ಲ, ನಂತರ ಈಗ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶುರುವಾಗುತ್ತೆ. ಬಹಳಷ್ಟು ಚೆನ್ನಾಗಿ ಒಂದು ವೇದಿಕೆ, ಒಂದು ಒಳ್ಳೆ ವೇದಿಕೆ ಅಂತಾನೆ ಹೇಳ್ಬೋದು. ಸೂಪರ್ ಆಗಿ ಮಹಾನಟಿಯ ಒಂದು ಕಾರ್ಯಕ್ರಮ. ಜಡ್ಜ್ಗಳಾಗಿರುವಂತಹ ತರುಣ್ ಸುಧೀರ್ ಆಗಿರ್ಬೋದು, ಪ್ರೇಮ್ ಅವರಾಗಿರ್ಬೋದು, ನಿಶ್ವಿಕಾ ನಾಯ್ಡು, ರಮೇಶ್ ಅರವಿಂದ್ ಸರ್, ಸೊ ಹೀಗೆ ಕಂಪ್ಲೀಟ್ ಆಗಿ ಒಂದು ದೊಡ್ಡ ತಾರಾ ಬಳಗವೇ ಇತ್ತು. ಇದರಲ್ಲಿ ಸೂಪರ್ ಆಗಿ ಜಡ್ಜ್ಮೆಂಟ್ ಗಳನ್ನು ಕೂಡ ನೀಡಿದ್ರು. ಒಳ್ಳೆ ಹೆಸರು ಕೂಡ ಸಿಕ್ತು ಮಹಾನಟಿಗೆ. ಆಂಕರ್ ಅನುಶ್ರೀ ಅವರ ನಿರೂಪಣೆ ನೆಕ್ಸ್ಟ್ ಲೆವೆಲ್. ಸದ್ಯಕ್ಕೆ ಮುಂದಿನ ಕೆಲಸ ಅದುವೇ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೆ ಮೂವ್ ಆನ್ ಆಗ್ತಾರೆ ಅನುಶ್ರೀ ಅವರು.